Hello hi friends, welcome back to SouthGirl Radhika YouTube channel. So ಇವತ್ತು ನಾನು ನಿಮ್ಗೆ ಎಕ್ದಮ್ ಮಸ್ತ್ ಒಂದು Dryfruits laddu ಹೇಳ್ಕೊಡ್ತೀನಿ. ಸೊ ಇದ್ರದ್ದು ಬೆನಿಫಿಟ್ಸ್ ಏನು ಅನ್ನೋದನ್ನು ನಾನು ನಿಮ್ಗೆ ವಿಡಿಯೋನ್ಯಾಗ ಹೇಳ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಲಾರ್ದ ವಿಡಿಯೋ ಫುಲ್ ನೋಡಿರಿ. ಸೊ ಬರ್ರಿ ವಿಡಿಯೋ ಶುರು ಮಾಡಿಬಿಡೋಣ. ಇಲ್ಲಿ ಒಂದು ನಾ ಕಾಲು ಕೆ ಜಿಯಷ್ಟು ಒಣ ಕೊಬ್ಬರಿ ತೊಗೊಂಡಿನಿ. ಈ ಥರ ನಾ ಸ್ಲೈಸ್ ಮಾಡ್ಕೊಂಡಿನಿ ಇಲ್ಲಿ. ಅಂದ್ರೆ ನಾ ಇದನ್ನು ಮಿಕ್ಸರಿಗೆ ಹಾಕ್ಕೊಂಡನ ನಾ ತರಿ ತರಿ ರುಬ್ಕೋತೀನಿ. ಆ್ಯಕ್ಚುಲಿ ನೀವು ಇದನ್ನು ಗ್ರೇಟು ಮಾಡ್ಬೋದಾ, ಬಟ್ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಲ್ಲ, ಸೊ ಅದಕ್ಕಂತ ಹೇಳಿ ನಾನು ಎಕ್ದಮ್ ಈಸಿ ಮೆಥಡನ್ನು ಇಲ್ಲಿ ತೊಗೊಳತೀನಿ. ಸೊ ನೋಡ್ಬೋದು, ಇಲ್ಲಿ ನಾ ಮಿಕ್ಸರ್ ಹಾಕ್ಕೊಂಡು ಬಂದೀನಿ. ಈ ಥರ ಆದಷ್ಟು ಕೊಬ್ಬರಿನ ತರಿ ತರಿಯಾಗಿನ ರುಬ್ಬೇಕಾ, ಅಂದ್ರೆ ಚಲೋ ಇರ್ತೈತಿ. ಎಕ್ದಮ್ ಫೈನ್ ಪೌಡರ್ ಥರ ಮಾಡಕ್ಕೆ ಹೋಗಬ್ಯಾಡ್ರಿ. ಸೊ ನೋಡ್ಬೋದಾ, ಇದನ್ನು ರುಬ್ಕೊಂಡಾದ್ಮೇಲೆ ನಾ ಈ ಥರ ಒಂದು ಪ್ಲೇಟಿಗೆ ಇದನ್ನು ಶಿಫ್ಟ್ ಮಾಡ್ಕೊಳತೀನಿ. ಸೊ ಇಲ್ಲಿ ನೋಡ್ರಿ, ನಾ ಕೈಯೊಳಗೆ ಹಿಡಿದು ತೋರ್ಸಾಕತ್ತೀನಿ ನಿಮ್ಗೆ, ಇದು ಎಕ್ದಮ್ ತರಿ ತರಿನೇ ಐತಿ. ಸೊ ಈಗ ಒಂದು ಬಾಂಡ್ಲಿನ್ಯಾಗ ಇದನ್ನು ಅಂಟಂತ ಹೇಳ್ತೀವಿ ನಾವು, ಇದನ್ನು ಹುರ್ಕೋಬೇಕು. ಇದು ಆ್ಯಕ್ಚುಲಿ ಫಸ್ಟಿಗೆ ನೋಡಬೇಕಾದಾಗ ಭಾಳ ಅಂದ್ರೆ ಭಾಳ ಗಟ್ಟಿ ಇರ್ತೈತಿ, ಬಟ್ ಇದನ್ನು ಹುರ್ಕೊಂಡ ತಕ್ಷಣ ಇದು ಎಕ್ದಮ್ ಫಳ್ಳ ಆಗ್ಬಿಡ್ತೈತಿ. ಈಗ ನೋಡಾತಿರಲ್ಲ ಈ ಥರ. ಇದು ಎಲ್ಲ ಪ್ರೊವಿಷ್ನಲ್ ಸ್ಟೋರ್ನ್ಯಾಗೂ ಸಿಗ್ತೈತಿ, ಎಲ್ಲ ಅಂಗಡಿನ್ಯಾಗೂ ನಾರ್ಮಲಿ ಸಿಗ್ತೈತಿ. ಇದಕ್ಕೆ ಹಿಂದಿ ಒಳಗೆ ಗೋಂದ್ ಅಂತಲೂ ಹೇಳ್ತಾರೆ. ಅವ್ರಿಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಹಿಂಗೆ ಕೇಳ್ಬೋದ. ಬಟ್ ಇದ್ರನ್ಯಾಗ ಇದು ಭಾಳ ಇಂಪಾರ್ಟೆಂಟ್, ಇದನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋ ಹಾಗಿಲ್ಲ. ಅದನ್ನು ಹುರಿದ ಸೈಡ್ ಇಟ್ಕೊಳತೀನಿ. ಹಂಗೆ ಅದ ಬಾಂಡ್ಲಿ ಒಳಗೆ ಇಲ್ಲಿ ನಾವು ಒಂದು ಸ್ವಲ್ಪ ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದಾ. ಸೊ ಈಗ ಒಂದು ಸ್ವಲ್ಪ ಇದು ಬಿಸಿ ಆದ ತಕ್ಷಣ ಒಂಚೂರು ತುಪ್ಪ ಹಾಕೋರಿ. ಸೊ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ ಇದು. ಸೊ ಈಗ ತುಪ್ಪ ಅದು ಹಾಕಿ ಹುರಿದಾದ್ಮೇಲೆ ಇದನ್ನು ತೆಗೆದಿಟ್ಬಿಡ್ರಿ. ಸೊ ಈಗ ನಾವು ಕೊಬ್ಬರಿ ಹುರ್ಕೊಳ್ಳೋ ಅಂಥದ್ದು. ಹೆಂಗೂ ಕಡಾಯಿ ಭಾಳ ಬಿಸಿನೇ ಇರ್ತೈತಿ. ಸೊ ಅವಾಗ ಕೊಬ್ಬರಿ ಹಾಕಿದ್ರೆ ಭಾಳ ಜಲ್ದಿ ಎಲ್ಲ ಕಡೆಯಿಂದನೂ ಹುರ್ಕೋತೈತಿ. ಈಗ ಇದಕ್ಕೊಂದು ಸ್ವಲ್ಪ ನಾ ಇಲ್ಲಿ ತುಪ್ಪ ಹಾಕಿನ ಹುರ್ಕೊಳಕತ್ತೀನಿ. ಭಾಳಷ್ಟು ಫ್ಲೇಮ್ ಜಾಸ್ತಿ ಇಡಬೇಡ್ರಿ, ಯಾಕಂದ್ರೆ ಹಂಚು ಕಾದಿದ್ದ ಇರ್ತೈತಲ್ಲ, ಸೊ ಅದಕ್ಕೆ ಭಾಳ ಜಲ್ದಿ ಹುರ್ಕೋತೈತಿ. ಜಸ್ಟ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು. ಸೊ ಈಗ ಇಲ್ಲಿ ನಾನು ಖಜೂರ್ ತೊಗೊಂಡೀನಿ, ಡೇಟ್ಸ್ ಅಂತ ಏನು ಹೇಳ್ತೀವಲ್ಲ ನಾವು. ಸೊ ಇದನ್ನು ನಾವೊಂದು ಇನ್ನೂರೈವತ್ತು ಗ್ರಾಮ್ ಅಷ್ಟು ಐತಿ. ಇದನ್ನೆಲ್ಲ ಫುಲ್ ಡಿ ಸೀಡ್ಸ್ ಮಾಡ್ಕೊಂಡು ಬಿಡ್ರಿ, ಬೀಜ ಎಲ್ಲ ತಕ್ಕೊಂಡು ಇದನ್ನು ನಾನು ಮಿಕ್ಸರ್ ಮಾಡ್ಕೊಂಡು ಬರಾಕತ್ತೀನಿ. ಸೇಮ್ ಅದ ಪಾತ್ರೆನ್ಯಾಗನ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆಗಲೇ ನಾ ಏನು ಖಜೂರದ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಇದನ್ನು ಒಂದು ಸ್ವಲ್ಪ ಹುರ್ಕೋರಿ. ಇದು ಭಾಳ ಗಟ್ಟಿಯಾಗಿ ಅಂಟ್ಕೊಂಡಂಗೆ ಆಗ್ತೈತಿ. ಸೊ ನೀವು ಆರಾಮಾಗಿ ಇನ್ನೊಂದು ಸ್ಪೂನ್ದ ಹೆಲ್ಪ್ ತೊಗೊಂಡು ಇದನ್ನು ಒಂದು ಸ್ವಲ್ಪ ಹುರ್ಕೋರಿ. ಅಂದರೆ ಇದೊಂದು ಸ್ವಲ್ಪ ಬೆಚ್ಚಗೆ ಆಗ್ಬೇಕು. ಅವಾಗ ಇದು ಏನು ಡಾರ್ಕ್ ಕಲರ್ ಇರ್ತೈತಲ್ಲ, ಒಂದು ಚೂರು ಜಸ್ಟ್ ಸ್ಲೈಟಾಗಿ ಚೇಂಜ್ ಆಗ್ತೈತಿ. ಸೊ ನೋಡ್ಬೋದ, ಇಷ್ಟಾದ ಕೂಡೇನ ಈಗ ನಾ ಆಗಲೇ ಏನು ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡಿದ್ನಲ್ಲ, ಸೊ ಅದ್ರದ್ದು ತರಿ ತರಿ ಪೌಡ್ರ್ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ಅಂಟುನು ಹಾಕ್ಕೊಂಡು ಒಂದೇ ಸರ್ತಿನ ನಾನು ಮಿಕ್ಸರ್ ಮಾಡ್ಕೊಳಕತ್ತೀನಿ. ಎಕ್ದಮ್ ಫೈನ್ ಪೌಡರ್ ಯಾವ್ದ್ರದ್ದು ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ಈಗ ನೋಡ್ಬೋದು, ಡ್ರೈ ಫ್ರೂಟ್ಸ ಮತ್ತು ಅಂಟದ ಪೌಡರ್ ಮಾಡಿ ನಾನಿಲ್ಲಿ ಸೈಡ್ಗೆ ಎತ್ತಿಟ್ಕೊಂಡಿನಿ. ಸೊ ಆಮೇಲೆ ಅದ ಪಾತ್ರೆನ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕಿ ಈಗ ಒಂದು ಸ್ವಲ್ಪ ಇಲ್ಲಿ ನಾನು ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಬೀಜ ಏನು ಇರ್ತಾವಲ್ಲ ಅದನ್ನು ನಾ ಇಲ್ಲಿ ಒಂದು ಸ್ವಲ್ಪ ಹುರ್ಕೊಳಕತ್ತೀನಿ. ಸೊ ನೋಡ್ಬೋದ, ಭಾಳಷ್ಟು ಕಪ್ಪದು ಯಾವುದು ಮಾಡಬ್ಯಾಡ್ರಿ, ಜಸ್ಟ್ ಒಂದು ಸ್ವಲ್ಪ ಅವು ಬಿಸಿ ಆಗ್ಬೇಕು. ಯಾಕಂದ್ರೆ ಇಟ್ಟು ಇಟ್ಟು ಒಂಥರ ಆಗಿರ್ತಾವೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಐವತ್ತು ಗ್ರಾಮ್ ಅಷ್ಟು ನಾ ಇಲ್ಲಿ ಅಳ್ವಿ ಹಾಕ್ಕೊಳಕತ್ತೀನಿ. ನಿಮ್ಗೆ ಅಂಗಡಿನ್ಯಾಗ ಅಳ್ವಿ ಅಂದ್ರೆ ಸಿಗ್ತೈತಿ, ಇದನ್ನು ಹಾಕ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಹಂಗೆ ಇದ್ರದ್ದು ಬೆನಿಫಿಟ್ಸು ಭಾಳ ಅದಾವ. ಹಂಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ನಾನು ಕಸ್ಕಸಿ ಹಾಕ್ಕೊಳತ್ತೀನಿ. ಕಸ್ಕಸಿ ಹಾಕ್ಕೊಂಡು ಭಾಳಷ್ಟು ಅಂದ್ರೆ ಭಾಳ ಚೆಂದಾಗಿ ಹುರ್ಕೊಂಡು ಸೈಡಿಗೆ ಎತ್ತಿಡ್ರಿ. ಆಮೇಲೆ ಅದ ಪಾತ್ರೆನ್ಯಾಗ ಒಂದು ಸ್ವಲ್ಪ ನೀರು ಹಾಕೀನಿ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾ ಇಲ್ಲಿ ಕರ್ಗಿಸ್ಕೊಳ್ಳಾಕತ್ತೀನಿ. ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು, ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಸೊ ಇಲ್ಲಿ ನೋಡ್ಬೋದು, ನಾ ಕೊಬ್ಬರಿ ಆಮೇಲೆ ಡೇಟ್ಸ್ದ ಪುಡಿ ಮಾಡಿ ಇಟ್ಕೊಂಡಿರೋದು ಕಾಣತೈತಿ. ಹಂಗೆ dry fruits dry fruits powder so ಎಲ್ಲನೂ ಈಗ ಒಂದು ದೊಡ್ಡದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳತ್ತೀನಿ. ಅಂದರೆ ಇದನ್ನ ಎಲ್ಲ ಸೇರಿ ಕಲಿಸ್ಬೇಕಾಗ್ತೈತಲ್ಲ, ಸೊ ಆದಷ್ಟು ದೊಡ್ಡದು ನಿಮ್ಮ ಕಡೆ ಯಾವುದು ಪಾತ್ರೆ ಇರ್ತೈತಿ ಅಥವಾ ಪ್ಲೇಟ್ ಇರ್ತೈತಿ, ಪರಾತದು ಇರ್ತೈತಲ್ಲ, ಅದರ್ನ್ಯಾಗ ನೀವೆಲ್ಲ ಶಿಫ್ಟ್ ಮಾಡ್ಕೋರಿ. ಸೊ ನೋಡ್ಬೋದು, ಎಲ್ಲಾನು ಫುಲ್ ಡ್ರೈ ಫ್ರೂಟ್ಸ್ ಏನೇನು ನಾ ಹುರ್ಕೊಂಡು ಇಟ್ಕೊಂಡಿದ್ನೆಲ್ಲ ಕೊಬ್ಬರಿ ಸಮೇತ ಎಲ್ಲನೂ ನಾ ಇಲ್ಲಿ ಹಾಕ್ಕೊಳಕತ್ತೀನಿ. ಈಗ ಇದನ್ಗೆ ಒಂದು ಒಳ್ಳೆ ಮಿಕ್ಸ್ ಕೊಡ್ರಿ, ಯಾಕಂದ್ರೆ ಖಜೂರದ ಪೇಸ್ಟ್ ಏನು ಇರ್ತೈತಲ್ಲ ಅದು ಭಾಳ ಒಂದು ಸ್ವಲ್ಪ ಗಟ್ಟಿ ಇದ್ದಂಗೆ ಇರ್ತೈತಿ. ಸೊ ಇದನ್ನು ಎಲ್ಲ ಕಡೆಯಿಂದನೂ ಮಿಕ್ಸ್ ಮಾಡ್ಕೊತ ಹೋಗ್ರಿ. ಇದನ್ನೆಲ್ಲ ಫುಲ್ ಒಂದು ಜೀವ ಮಾಡ್ಕೋಬೇಕು ನೀವು, ಎಲ್ಲೂ ಒಂದ ಕಡೆ ಬಿಡ್ಲಾರ್ದಂಗೆ ಆರಾಮಾಗಿ ಕಲ್ಸ್ಕೋರಿ. ಭಾಳ ಬಿಸಿ ಇತ್ತಂದ್ರೆ ಒಂದು ಸ್ವಲ್ಪ ಆರಿಸ್ಕೊಂಡು ನೀವು ಕಲಿಸ್ಕೋಬೋದು. ಆಮೇಲೆ ಈಗ ನಾ ಏನು ಮಾಡ್ತೀನಿ ಅಂತಂದ್ರೆ ಬೆಲ್ಲದ ಆಗಲೇ ನಾ ಕುದಿಸ್ಕೊಂಡು ಇಟ್ಕೊಂಡಿದ್ನೆಲ್ಲ, ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕಿದ್ದು ಪಾಕದ ಥರ ಗಟ್ಟಿಯಾಗಿ ಬರ್ತೈತಿ. ಇಲ್ಲಿ ಇನ್ ಕೇಸ್ ನಿಮಗೆ ಏನಾರ ಬೆಲ್ಲ ಬ್ಯಾಡಪ್ಪ ಅಂತಂದ್ರೆ ಖಜೂರ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ಬಿಟ್ರೆ ಸಾಕು. ಈಗೂ ಇದು ಕನ್ಸಿಸ್ಟೆನ್ಸಿ ಕಟ್ಟಾಕ ಬರ್ತೈತಿ, ಬಟ್ ನಾ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿನಿ, ಅಮ್ಮೂನು ತಿಂತಾನಲ್ಲ, ಒಂದು ಸ್ವಲ್ಪ ಸ್ವೀಟ್ ಇದ್ರೆ ತಿಂತಾರಂಥೇಳಿ. ಆಮೇಲೆ ಇದನ್ನು ಸ್ಪೂನಿಂದ ಚೆನ್ನಾಗೆ ಮಿಕ್ಸ್ ಮಾಡ್ಕೊರಿ, ಒಂಚೂರು ಬಿಸಿ ಇರ್ತೈತಲ್ಲ, ಸೊ ಅದ್ರ ಸಂಬಂಧ. ಆಮ್ಯಾಗ ನೀವು ಸ್ಪೂನಿಂದ ಒಂದು ಚಲೋ ಮಿಕ್ಸ್ ಕೊಟ್ಟ ತಕ್ಷಣ ಒಂಚೂರು ತಣ್ಣಗಾದ್ಮೇಲೆ ನೀವು ಕೈಯಿಂದ ಆರಾಮಾಗಿ ಮಿಕ್ಸ್ ಮಾಡ್ಕೋಬೋದು. ಸೊ ನೋಡ್ಬೋದು, ಫುಲ್ ಎಲ್ಲಾನು ಒಂದ ಜೀವ ಮಾಡ್ಕೋರಿ, ಎಲ್ಲೂ ಒಂದ ಕಡೆನ ಹಂಗೆ ಬಿಡಾಕೆ ಹೋಗಬ್ಯಾಡ್ರಿ. ಎಲ್ಲಾನು ನೀಟಾಗಿ ಕಲಸ್ಕೊಂಡಾದ ತಕ್ಷಣ ನೀವು ಉಂಡೆ ಕಟ್ಟಾಕ ಶುರು ಮಾಡ್ಬೋದು. ಇದು ಇಷ್ಟು ಚಲೋ ಬೈಂಡಿಂಗ್ ಬರ್ತೈತಲ್ಲ, ನಿಮ್ಗೆ ಎಲ್ಲೂ ತ್ರಾಸ ಆಗಂಗಿಲ್ಲ. ಫಸ್ಟ್ ಟೈಮ್ ಮಾಡಾಕತ್ತಿರೋರು ಆರಾಮಾಗಿ ಮಾಡ್ಬೋದು. ಈ ಥರ ಒಂದೊಂದು ಉಂಡೆ ಕಟ್ಕೋರಿ, ಯಾಕಂದ್ರೆ ಇದು ಹಡ್ದೋರ್ಗೆ ಬಾಣ್ತಿಗಳೇನು ಇರ್ತಾರಲ್ಲ, ಆಮೇಲೆ ಮೈ ನೆರ್ತೋರ್ಗೆ, ಮತ್ತು ಹಿಂಗೆ ಮದ್ವೆ ಅದು ಫಿಕ್ಸ್ ಆಗಿರ್ತೈತಲ್ಲ, ಇನ್ನೊಂದು ತಿಂಗಳ ಹದಿನೈದು ದಿವ್ಸನ್ಯಾಗ ಮದ್ವೆ ಅದು ಐತಿ ಅಂತಾರಲ್ಲ, ಅಂಥವ್ರ್ಗೆ, ಮಕ್ಳಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೂ ದಿನ ಇದು ಒಂದೊಂದು ಲಡ್ಡು ಕೊಟ್ರೆ ಯಾವುದೂ ನಿಶಕ್ತಿ ಇರಂಗಿಲ್ಲ. ರಕ್ತದ ಕಮ್ಮಿ ಇತ್ತಪ್ಪ ಅಂದರೂ ಅದೂ ಬ್ಯಾಲೆನ್ಸ್ ಆಗ್ತೈತಿ. ಹಂಗೆ ಡ್ರೈ ಫ್ರೂಟ್ಸ್ ದಿನ ತಿನ್ನಾಕ ಮರಿತಿರ್ತಾರೆ, ಅಥವಾ ಏನೋ ಒಂದು ಅರ್ಜೆಂಟ್ನ್ಯಾಗ ದಿನ ಬೆಳಿಗ್ಗೆ ಒಂದೊಂದು ಲಡ್ಡು ತಿಂದ್ರೂ ಸಾಕು, ದೇಹದ್ನ್ಯಾಗ ಭಾಳಷ್ಟು ಪರಿಣಾಮಕಾರಿಯಾದಂಥ ಚೇಂಜಸ್ ಆಗ್ತೈತಿ. ಏಕ್ದಮ್ ಹೆಲ್ದಿ ವರ್ಷನ್ ರೆಡಿ ಆಗ್ತಾರೆ ಅವ್ರು. ಸೊ ನೋಡ್ಬೋದ ಲಡ್ಡು ಎಷ್ಟು ನೀಟಾಗಿ ನಾನು ಕಟ್ಕೊಂಡೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತಾವೆ. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಏಕ್ದಮ್ ಸಿಂಪಲ್ ಈಸಿ ಇರ್ತೈತಿ. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇಲ್ಲಿ ನೋಡ್ಬೋದು ನಾ ಒಂದು ಲಡ್ಡುನ ಮುರಿದು ತೋರ್ಸಾಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಬಂದಿರ್ತಾವೆ. ಅಷ್ಟು ಅಗದಿ ಸ್ವೀಟು ಇರಂಗಿಲ್ಲ, ಅಷ್ಟು ಸಪ್ಪಗೂ ಇರಂಗಿಲ್ಲ. ಆರಾಮಾಗಿ ನೀವು ಡೈಲಿ ಒಂದು ತಿನ್ಬೋದು. ಮತ್ತು ಮುಂದೆ ಸಿಗ್ತೀನಿ. ಬ.